ನನ್ನ ತಂಗಿ ದೇವಸ್ಥಾನ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಅದಕ್ಕೂ ಮುಂಚೆ ಅವಳು ಬಾವಿಗೆ ಪೂಜೆ ಮಾಡಿ ಒಂದ್ ಕೊಡಪ ನೀರ್ ತೆಗಿಬೇಕಂತೆ, ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಂತೆ. ಬನ್ನಿ.
ಫ್ರೆಂಡ್ಸ್, ಒಂದು ತಿಂಗಳಾಗುವಾಗ ಬಾಣಂತಿಯವರಿಗೆ ಮೆತ್ತೆ ಗಂಜಿ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಸೊ ಇವತ್ತು ಮೆತ್ತೆ ಗಂಜಿ ಎಲ್ಲರಿಗೂ ಮಾಡಿದ್ರು ಅಮ್ಮ, ಬಾಣಂತಿಗೆ ಮಾತ್ರ ಅಲ್ಲ. ಸೊ ಎಲ್ಲರೂ ಮೆತ್ತೆ ಗಂಜಿ ತಿಂದ್ವಿ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಮೆತ್ತೆ ಗಂಜಿ ತಿಂದರೆ ವೈಟ್ ಆಗ್ತಾರಂತ. ಸೊ ಆ ವ್ಲಾಗ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಮೆಂತೆ ಗಂಜಿ ಇವತ್ತೆಲ್ಲರಿಗೂ. ಇವತ್ತು ನನ್ನ ತಂಗಿ ದೇವಸ್ಥಾನ ಕರ್ಕೊಂಡು ಹೋಗ್ಲಿಕ್ಕೆ ಒಂದ್ ಒಂದ್ ತಿಂಗಳಾಯ್ತು. ಇವತ್ತಿನ ತನಕ ಅವಳಿಗೆ ಸೇವೆ ಮಾಡುದು ಎಲ್ಲರೂ, ನಾಳೆಯಿಂದ ಅವಳೇ ಮಾಡ್ಬೇಕು. ಬೇಕಾ ತಗೋ ಅಂತ ಹೇಳುದು ನಾಳೆಯಿಂದ.
ನಾಳೆ ನಾಡ್ದು ಇರ್ತೀಯ ಇಲ್ಲಿ ಬೇಕಾದ್ರೆ ತಗೋ
ಹಾ, ಒಂದಿನ ಇಡ್ತೇನೆ. ಅವನಿಗೆ ಸ್ಕೂಲಿಗೆ ರಜೆ ಹಾಕಿದ್ರು ಪರವಾಗಿಲ್ಲ. ಇಷ್ಟು ದಿವಸ ಮಹಾರಾಣಿ ತರ ಇದ್ಲು.
ಮಹಾರಾಣಿ ತರ ಇರ್ಲಿಕ್ಕೆ
ಯಾರದು? ಯಾರ?
ನಿಮ್ಮ ಮಗಳು, ಸಣ್ಣ ಮಗಳು ಬಾಣಂತಿಗೆ ಇಷ್ಟು ದಿವಸ ಸೇವೆ ಮಾಡಿದಲ್ಲ.
ಈಗ ಯಾರು?
ಯಾರಿಲ್ಲ.
ಇದು ವಿಡಿಯೋ ಕಾಲ್ ಅಲ್ಲ. ಬಾಣಂತಿಗೆ ಇಷ್ಟು ದಿವಸ ಸೇವೆ ಮಾಡುದಲ್ಲ, ನಾಳೆಯಿಂದ ಕೆಲಸ ಮಾಡಿಸುವ.
ಅಷ್ಟೇ, ಬೇರೆ ಎಂತ ಇಲ್ಲ. ಮತ್ತೆಲ್ಲ ಅಮ್ಮ ಮಾಡಿ ಹೋಗ್ತಾರೆ.
ಸುಮ್ಮನೆ ತಮಾಷೆ ಮಾಡುದು. ಯಾಕೆ ಎಣ್ಣೆ ಹಾಕ್ಲಿಕ್ಕೆ?
ಪೂಜೆ ಮಾಡೋ ಮುಂಚೆ ರಾಟೆಗೆ ಎಣ್ಣೆ ಹಾಕ್ಬೇಕಂತೆ. ಎಣ್ಣೆ ಹಾಕಿದ್ರೆ ಸ್ವಲ್ಪ ಸ್ಮೂತ್ ಆಗುತ್ತಲ್ಲ, ಕೊಡ್ಪನ ಭಾರ ಅನ್ಸೋದಿಲ್ಲ, ಅದಕ್ಕೋಸ್ಕರ ಇರ್ಬೋದು. ಶಾಸ್ತ್ರಗಳ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ.
ಕತ್ತಿ ಉಂಟು.
ಈಚೆ ಮುಖ.
ಕಾಯಿ ಒಡೆದು ಅರಿಶಿನ ಕುಂಕುಮ ಹಚ್ಚಿ ಎಲಡಿಕೆಯನ್ನ ಬಾವಿಗೆ ಹಾಕಿ ಉದ್ಬತ್ತಿಯಿಂದ ಪೂಜೆ ಮಾಡಿ ನೀರೆಳಿಬೇಕು.
ಹೌದು, ಪತ್ತಿ
ಫ್ರೆಂಡ್ಸ್, ಮಗುಗೆ ಒಂದು ತಿಂಗಳಾದ್ಮೇಲೆ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ಕೆಲವರು ನಲವತ್ತೈದು ದಿನ ಆದ್ಮೇಲೆ ಕರ್ಕೊಂಡು ಹೋಗ್ತಾರೆ. ಆ ದೇವಸ್ಥಾನ ಕರ್ಕೊಂಡು ಹೋಗಿ ಬಂದ್ಮೇಲೆ ಕೆಲಸ ಎಲ್ಲ ಮನೇದ್ ಮಾಡ್ಬೋದು ಅಂತ, ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ಬೋದು ಅಂತ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾರೆ ರಾಟೆಗೆ. ನಾನು ನನ್ನ ತಂಗಿಗೆ ರೇಗಿಸ್ತಾ ಇದ್ದೆ, ನೋಡು ಶಾಸ್ತ್ರದ ಮುಖಾಂತರ ನಿಂಗೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ.
ಕಣ್ಣಿಗೆ ಕಾಡಿಗೆ ಹಾಕ್ಬೇಕಂತೆ, ಕಣ್ಣಿಗೆ ಸ್ವಲ್ಪ ಕಾಡಿಗೆ ಹಾಕ್ಬೇಕಂತೆ ದೊಡ್ಡಮ್ಮ ಹೇಳುತ್ತೆ. ಹಿಂದೆ ಮತ್ತೆ ಹಾ ಹಾಕಿದ್ಲಂತೆ, ಕಾಡಿಗೆ ಹಾಕಿದಳು.
ಗಾಳಿ ಬರ್ತದೆ.
ಈಗ ಉದ್ಬತ್ತಿಯಿಂದ ಪೂಜೆ ಮಾಡ್ತೀವಿ.
ಹಾಕಿ ಹಾಕಿ ಎಲ್ಲ
ಸೊ ದೊಡ್ಡಮ್ಮ ಮಗುನ ಎತ್ಕೊಂಡಿದ್ದಾರೆ.
ಇದು ಲಾಟಿಗೆ ಎಣ್ಣೆ ಹಾಕಿರಿ.
ಹಾ ಹಾಕಿದ್ರು.
ಹಾ, ಹಾಕಿ.
ಹಾಂ ಹಾಂ ಹಾಂ, ಸಾಕು ಸಾಕು ಸಾಕು.
ಇದು ಅದಕ್ಕೆ ಹಾಕ್ಲಿ ಅಲ್ಲ, ಫಸ್ಟ್ ಹಾಕುದಲ್ಲ.
ಹಾಂ, ಅದು ಹಿಡಿಬೇಕಂತೇಳಿಲ್ಲ, ಅರ್ಧ ಹಾಕ್ಬೋದು.
ಇರ್ಲಿ.
ಹಾಂ, ಇರಲಿ.
ಈಗ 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 ಇದು ಇದು ಎಡ ಫಸ್ಟ್ ಬಲ ಕೈಲಿ ಹಾಕು.
ಹೌದು ಹೌದು ಹಾಂ, ಸ್ವಾಮಿಯವರು ದೇವರು ಕೆಳಗೆ.
ಹಾ ಹಾ ಹಾ.
ಹಾಂ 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 ಹಾಕಿ
ಪೂಜೆ ಮಾಡ್ದಾ? ಪೂಜೆ ಮಾಡು. ಇಲ್ಲಿ ರಾಟೆ.
ಲಾಟಿಗೆ ಮತ್ತೆ ಒಂದು ಕಡೆ ಮತ್ತೆ ನೀರು ಎಳಿ.
ಹ್ಮ್ ಹ್ಮ್ ಸಾಕು.
ಹಾಂ, ಸಾಕು ತೆಗಿ.
ಆ, ಒಂದು ಸ್ವಲ್ಪ ನೀರು.
ಅರ್ಚನಾ, ನಾಳೆಯಿಂದ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಇವತ್ತಿಂದ, ಅದಕ್ಕೆ ಬಾಯಮಿಂದ ನೀರು ಎಳಿಲಿಕ್ಕೆ.
ಅದಕ್ಕೆ ಇದೆಲ್ಲ ಮುಟ್ಟಿಸು. ಅಲ್ಲ, ನಂಗೆ ನಂಗೆ ಕೆಲಸ ಮಾಡೋದು ಇಷ್ಟ, ಅವಳು ನಂಗೆ ಹೇಗೆ ನಂಗೆ ಫೇವರೇಟ್, ನಂಗೆ ಇಷ್ಟ ಕೆಲಸ ಮಾಡೋದು.
ಹೌದು, ಅದು ಅದ್ರಲ್ಲಿ ಅದೇ ಅಲ್ಲ, ಸರಿ ಹಾಕ್ರಲ್ಲ.
ಹಾಕುದು ಅದಕ್ಕೆ. ಹಾಕು, ಹಾಕು, ಹಾಕು.
ಹಾಂ, ಕತ್ತಿ ತೆಗಿ ಅಲ್ಲಿಂದ.
ನಾಳೆಯಿಂದ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಅಂತೆ, ಅದಕ್ಕೆ ಇವತ್ತು ನೋಡಿ ಪೂಜೆ ಮುಖಾಂತರ ಕೆಲಸ ಶುರು ಮಾಡಿಸ್ತಿದ್ದಾರೆ.
ಕಲ ಕಲ ಕತ್ತಿ ಎಲ್ಲ ತೆಗಿ.
ಅದು ಹಾ, ಹಾಕು. ಯಾಕೆ ಒಟ್ಟು ಶಾಸ್ತ್ರ ಮಾಡ್ತಾರೆ.
ಶಾಸ್ತ್ರ ಪ್ರಕಾರ ಅಲ್ಲ, ಫುಲ್ ಬರ್ಬೇಕು ಮನೆಗೆ, ಫುಲ್ ಬರ್ಬೇಕು, ಅರ್ಧ ತರೋದಾ?
ಹಾ, ಬಂತು ಫುಲ್. ಹಾ, ಬಂತು. ಹಾ.
ಹಾ.
ಎಷ್ಟ ನೋಡ, ನೀನ್ ಬಂತ.
ಶಾಸ್ತ್ರಕ್ಕೆ.
ಅವಳು ಹಿಡ್ಕೊಂಡು ಹೋಗ್ಬೇಕಾ?
ಹೌದು.
ಹ್ಮ್
ಮೆಲ್ಲ.
ಮೆಲ್ಲ.
ಸೊಂಟಲ್ಲಿ ಹಿಡ್ಕೊಂಡು ಹೋಗ್ಬೇಕು. ಅದ್ಯಾವ ತರ?
ಹಿಂಗೆ ಇಟ್ಕೊಂಡು ಹೋಗ್ಬೇಕು ನೋಡಿ, ಹಿಂಗೆ.
ಅಲ್ಲಿಂದ ಕಾರ್ಕಳದ ವೆಂಕಟರಮಣ ದೇವಸ್ಥಾನಕ್ಕೆ ಬಂದ್ವಿ. ಸೊ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೇ ಎದುರುಗಡೆ ಇರುವಂತಹದ್ದು. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡು ನೋಡಿ, ಇದೆ ಆಂಜನೇಯ ದೇವಸ್ಥಾನ. ನೀವು ನೋಡ್ಬೋದು ಆಂಜನೇಯ ಮೂರ್ತಿಯನ್ನು ಎಷ್ಟು ದೊಡ್ಡದಿದೆ ಅಲ್ಲ. ಆಂಜನೇಯ ಮತ್ತೆ ವೆಂಕಟರಮಣ ದೇವಸ್ಥಾನ ಎದುರು ಬದಲೇ ಇರೋದು. ಆ ಸ್ವಲ್ಪ ಕೆಳಗಡೆ ಹೋದ್ರೆ ಅಲ್ಲಿ ಕಾಲಭೈರವ ದೇವಸ್ಥಾನ ಕೂಡ ಇದೆ, ಕೆರೆ ಕೂಡ ಇದೆ.
ರಿಟರ್ನ್ ಹೋಗ್ತಾ ಇದ್ದೇವೆ ಇವಾಗ.
ರಿಟರ್ನ್ ಹೋಗ್ಬೇಕಾದ್ರೆ ಆಮೇಲೆ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಮತ್ತೆ ಅಲ್ಲಿಗೂ ಹೋದ್ವಿ. ಈ ದೇವಸ್ಥಾನ ಜಸ್ಟ್ ಎಂಟರಿಂದ ಒಂಬತ್ತು ತಿಂಗಳ ಒಳಗೆ ರಿನೋವೇಷನ್ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ನಾವು ಹೋಗ್ಬೇಕಾದ್ರೆ ದೇವಸ್ಥಾನ ಓಪನ್ ಇತ್ತು ನೋಡಿ. ಮಗು ಅಳ್ತಾ ಇತ್ತಂತ ಸ್ವಲ್ಪ ಸೈಡಿಗೆ ಹೋಗಿ ಹಾಲು ಕುಡ್ಸೋಣ ಅಂತ ಆಚೆ ಹೋದ್ವಿ. ಆ ಅಷ್ಟರೊಳಗೆ ಇಲ್ಲಿ ಕ್ಲೋಸ್ ಆಗಿ ಆಯಿತು. ಭಟ್ರು ಹೇಳಲೇ ಇಲ್ಲ ನಾವು ಕ್ಲೋಸ್ ಮಾಡ್ತೀವಿ ಅಂತ. ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಭಟ್ರು ಏನಾದ್ರು ಹೇಳಿದ್ರೆ ನೀವು ದೇವ್ರ ಕೈ ಮುಗ್ದು ತೀರ್ಥ ತೊಗೊಂಡು ಹೋಗಿ ಆಚೆ ಅಂತ ಹೇಳಿದಿದ್ರೆ ಚೆನ್ನಾಗಿರ್ತಿತ್ತು. ಅವ್ರದ್ದು ಟೈಮ್ ಆಯಿತು, ಹೋದರು. ಹನ್ನೆರಡುವರೆ ಹಾಗೆ ಕ್ಲೋಸ್ ಅನ್ಸುತ್ತೆ ಇಲ್ಲಿ. ಭಟ್ರು ಮುಖ ಮುಖನೇ ನೋಡ್ತಾ ಇದ್ರು, ಒಂದು ಹೇಳಿದಿದ್ರೆ ತುಂಬಾ ಬೇಜಾರಾಯ್ತು. ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ಕೆಂಪು ನೀರು ಆರತಿ ಮಾಡಿ ದೃಶ್ಯ ತೆಗೆದು ಒಳಗೆ ಕರ್ಸ್ಕೊಂಡ್ರು. ಆಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ಸೀದಾ ಬಾಣಂತಿ ಮನೆಗೆ ಬರ್ಲಿಕ್ಕಿಲ್ಲ ಅಂತೆ, ಒಂದ ಯಾರ ಮನೆಗೆ ಹೋಗ್ಬೇಕಂತೆ, ಇಲ್ಲಾಂದ್ರೆ ಹೋಟ್ಲಿಗೆ ಹೋಗಿ ಏನಾರು ತಿಂದು ಬರ್ಬೇಕಂತೆ. ಗೊತ್ತಿಲ್ಲ ಹಿಂದಿನವ್ರ ಕ್ರಮ ಅದು. ಮಗು ಅಳ್ತೈತಂತ ನಾವು ಬೇಗ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಯುಗಾದಿ ಇತ್ತು. ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಯುಗಾದಿ ಮುಗ್ದಿರತ್ತೆ ಅನ್ಸುತ್ತೆ. ನೋಡಿ ಇಲ್ಲಿ ಅಣ್ಣ ತಮ್ಮಂಗೆ ಸ್ನಾನ ಆದ್ಮೇಲೆ ಪೌಡರ್ ಹಚ್ತಾ ಇದ್ದಾನೆ.
ಹ್ಯಾಪಿ ಯುಗಾದಿ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ತೋಟದಲ್ಲಿದ್ದೀನಿ. ಇವತ್ತು ಇಲ್ಲಿ ಹಬ್ಬದ ಅಡುಗೆ ಮಾಡೋಣ ಅಂತ. ಎಸ್, ಈಗ ಸಾರು ಆಗ್ತಾ ಇದೆ. ಎಲ್ಲ ಹೀಗೆ ಹರಡ್ಸಿಟ್ಕೊಂಡಿದ್ದೀನಿ. ಈಗ ಬೇಗ ಬೇಗ ಅಡುಗೆ ಆಗಬೇಕು. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹಬ್ಬದೂಟಕ್ಕೆ ಇವತ್ತು ಯಾರೆಲ್ಲ ಇದ್ದಾರೆ ಅಂದರೆ ನಮ್ಮ ಮಾವ ಬಂದಿದ್ರು, ಹಾಗೆ ಮಾವನ ಜೊತೆ ಅವ್ರ ತಂಗಿ ಕೂಡ ಬಂದಿದ್ರು. ಸೊ ಮತ್ತೆ ನಾಗರಾಜ್ ನಮ್ಮ ಕೇರ್ ಟೇಕರ್ ನಮ್ಮ ತೋಟದ್ದು. ಸೊ ಹಾಗೆ ನಾವು ಮತ್ತೆ ನನ್ನ ತಂಗಿ ಮಗ ಇದ್ದ.
ಹಾಯ್.
ಹಾಯ್. ಇವತ್ತು ಯುಗಾದಿ ಹಬ್ಬ.
ಹಾಯ್.
ನಾನೆಲ್ಲರಿಗೆ ಬಳಸ್ಬಿಟ್ಟು ಅದಾದ್ಮೇಲೆ ನಾನು ಊಟ ಕುತ್ಕೊಂಡೆ. ಹಬ್ಬದ ಊಟ ಅಂದಮೇಲೆ ಹಬ್ಬಕ್ಕೆ ತುಂಬ ಜನ ಬಂದ್ರೇನೆ ಒಂಥರ ಚೆನ್ನಾಗಿರೋದು, ಇಲ್ಲಾಂದ್ರೆ ಹಬ್ಬದ ಫೀಲೇ ಆಗೋದಿಲ್ಲ ಅಲ್ವಾ.
ಗೋಡಂಬಿ ಅಲ್ಲಿ.
ಮತ್ತೆ ಅಲ್ಲಿ ಇವತ್ತು ಬೆಳಿಗ್ಗೆ ಅಲ್ಲಿ ಕೊಟ್ಟಿದ್ರು, ಯಾಕೆ ತಿನ್ಲಿಲ್ಲ?
ಕುಶಲ ಚಿಕ್ಕಮ್ಮ ಕೂಡ ಬಂದಿದ್ರು, ಖುಷಿ ಆಯ್ತು. ಇವತ್ತಿನ ಹಬ್ಬಕ್ಕೆ ಮಾಡಿದೆ ನಾನು ಹೀರೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಹಾಗೆ ಬದನೆಕಾಯಿ ಮತ್ತೆ ನುಗ್ಗೆಕಾಯಿ ಸಾರು. ಇದೆಲ್ಲ ತೋಟದಲ್ಲೇ ಬೆಳೆದಿದ್ದು, ನುಗ್ಗೆಕಾಯಿ ಮಾತ್ರ ಅಂಗಡಿಯಿಂದ ತಂದಿದ್ದು. ಆ, ನುಗ್ಗೆಕಾಯಿ ಗಿಡನೂ ಇದೆ, ಇನ್ನು ಯಾವಾಗ ನುಗ್ಗೆಕಾಯಿ ಬಿಡುತ್ತಂತ ಗೊತ್ತಿಲ್ಲ. ಸೊ ಅದಾದ್ಮೇಲೆ ಹೀರೆಕಾಯಿ ಸಿಪ್ಪೆ ಚಟ್ನಿ, ಹಾಗೆ ಮುಳ್ಸೌತೆ ತಂಬುಳಿ, ಹಾಗೆ ಹೆಸರು ಕಾಳು ಪಾಯಸ, ಇಷ್ಟೆಲ್ಲ ಮಾಡಿದ್ವಿ. ಅದ್ರ ಜೊತೆಗೆ ಹಪ್ಪಳ. ಸೊ ಎಲ್ಲರಿಗೆ ಬಡಿಸಿ ಊಟ ಆದ್ಮೇಲೆ ನಾನು ಊಟ ಕೂತ್ಕೊಂಡೆ.
ಗಣೇಶ.
ಯಾರು ಮಾಡಿದ್ದು? ಸೊಂಡ್ಲೆಲ್ಲ ಸೊಂಡ್ಲು ಕಟ್ಟಾಗಿದೆ.
ನಾನು. ಸೊಂಡಲ್ ಕಟ್ಟಾಗಿದೆ, ಅದು ಇವಾಗ ಕಟ್ಟಾಗಿದೆ.
ಹೇಗೆ?
ಎತ್ತುವಾಗ.
ಅಯ್ಯ, ಯಾವಾಗಲೇ ವಿಡಿಯೋ ಮಾಡ್ಬೇಕಿತ್ತ ನಾನು?
ಎಲ್ಲಿ ಸೊಂಡಲ್ ಕಟ್ಟಾಗಿದೆ?
ನೋಡು, ನೀ ಯಾಕೆ ಅದನ್ನ ಎತ್ಲಿಕ್ಕೆ ಹೋಗಿದ್ದು?
ಏನು ಸೊಂಡಿಲ್ ಕಟ್ಟಾಗ್ಲಿಲ್ಲ, ಕಾಲ್ ಕಟ್ಟಾಗಿದೆ.
ನೋಡಲ್ಲಿ ಸೊಂಡಿಲ್ ಅರ್ಧ ಕಟ್ಟಾಗಿದೆ. ಹಾ, ಈಗ ಸರಿ ಆಯ್ತಾ? ಹಾ, ಅದು ಕಾಲ ಈಗ
ಹ್ಮ್ ಹಾವು ತರ ಆಗಿದೆ. ಆಮೇಲೆ ಇಲ್ಲೊಂದು ಕಿವಿ ಇತ್ತು, ಅದು ಎಲ್ಲ ಬಿದ್ದು.
ಚಂದಾಗಿದೆ. ಇಲ್ಲ, ಸಂಜೆ ನೀರ್ ಬಿಡೋ ಟೈಮ್ಗೆ ಈ ತರ ತೋಟಕ್ಕೆ ಹೋದ್ರೆ ಒಂಥರ ಖುಷಿ ಆಗುತ್ತೆ. ನೋಡಿ, ನೀರ್ ಬಿಟ್ಟಿದ್ದಾರೆ.
ಗಣೇಶ ಮೂರ್ತಿ ಮಾಡಿದ್ನಲ್ಲ, ಅದಕ್ಕೆ ದೇವಸ್ಥಾನ ಗುಡಿ ಅಂತ ಇದೆ ಇವಾಗ. ನಮ್ಮ ಬಾತ್ಕೋಳಿಗೆ ಹುಷಾರಿಲ್ಲ, ಒಂದು ರೆಕ್ಕೆನೆ ಕಟ್ಟಾಗ್ಬಿಟ್ಟಿದೆ. ನೋಡಿ, ಶಿವಲಿಂಗ ಸಹ ಆಯ್ತು. ಶಿವಲಿಂಗ ಮತ್ತೆ ಗಣೇಶನ ಗುಡಿ ಅಂತ ಇವಾಗ.
ಬನ್ನಿ.
ಇವಾಗ ಮತ್ತೊಂದು ಗಣೇಶ ಮೂರ್ತಿ ಮಾಡ್ತಿದ್ದಾರೆ. ಮನವರಿಗಿದ್ದೆಲ್ಲ ಅಭ್ಯಾಸ ಇಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದ.
ಎಂಡಿಗೆ ತೋರಿಸ್ತೇವೆ.
ದೇವಸ್ಥಾನ ಆಗ್ಬೇಕಾದ್ರೆ ನೋಡಿ ಟೈಮ್ ಆಯ್ತು ರಾತ್ರಿ. ಇದು ಶಿವನ್ ದೇವಸ್ಥಾನ ಅಂತೆ, ಅದು ಗಣೇಶನ ದೇವಸ್ಥಾನ ಅಂತೆ. ನೆಕ್ಸ್ಟ್ ದಿನ ಬೆಳಗ್ಗೆ ಮತ್ತೆ ಗೋವಾಕ್ಕೆ ಹೊರಟ್ವಿ ನಾವು.
ರೀಚ್ ಆದ್ವಿ ಮಧ್ಯಾಹ್ನ ಒಂದು ಒಂದುವರೆಗೆ ರೀಚ್ ಆದ್ವಿ. ಸೊ ಹೋಟೆಲಲ್ಲೇ ಊಟ ಮಾಡ್ಕೊಂಡೆಲ್ಲ ಬಂದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡಿರಲಿಲ್ಲ. ಸೊ ಬಂದು ಮನೆಯೆಲ್ಲ ಫುಲ್ ಗಲೀಜು, ಧೂಳೆಲ್ಲ ತುಂಬ ದಿನ ಇರಲಿಲ್ಲ ಅಲ್ಲ, ಒಂದೆರಡು ವಾರ ಮೂರು ವಾರನೋ ಏನೋ ಇರಲಿಲ್ಲ. ಸೊ ತುಂಬ ಗಲೀಜಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆಲ್ಲ ಆಯಿತು. ಈಗ ಯುವನ್ಗೆ ಸ್ಕೂಲಿಗೆ ನಾಳೆ ಬೇರೆ ಸ್ಕೂಲಿದೆ. ಸೊ ಅವನಿಗೆ ಬುಕ್ಕೆಲ್ಲ ರೆಡಿ ಮಾಡಬೇಕು.
ಈಗ ಗೊತ್ತಾ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಏಪ್ರಿಲಲ್ಲಿ ಮಕ್ಕಳಿಗೆಲ್ಲ ರಜೆ ಸ್ಟಾರ್ಟ್ ಆದರೆ ಇಲ್ಲಿ ಈಗ ಯುವನ್ಗೆ ಸ್ಕೂಲ್ ಸ್ಟಾರ್ಟ್. ಏಪ್ರಿಲ್ ಫಸ್ಟಿಗೆ ಸ್ಕೂಲ್ ಸ್ಟಾರ್ಟ್, ನಾಳೆಯಿಂದನೇ ಸ್ಟಾರ್ಟ್. ಸೊ ಬಂದಿದ್ವಿ, ಬರಲಿಕ್ಕೆ ಮನಸ್ಸಿಲ್ಲ ಈ ಸತಿ. ಫಸ್ಟ್ ಟೈಮ್ ನಂಗೆ ಗೋವಾಕ್ಕೆ ಬರ್ಲಿಕ್ಕೆ ಮನಸ್ಸೇ ಇಲ್ಲ. ಲಾಸ್ಟ್ ಟೈಮ್ ಎಲ್ಲ ಖುಷಿ ಆಗ್ತಿತ್ತು, ಗೋವಾಕ್ಕೆ ಬಂದರೆ ಸ್ವಲ್ಪ ವೀಕೆಂಡ್ಸ್ ಎಲ್ಲ ಆಚೆ ಹೋಗ್ತೀವಂತ. ಈ ಸತಿ ನನಗೆ ಗೋವಾಕ್ಕೆ ಬರ್ಲಿಕ್ಕೆ ಮನಸ್ಸೇ ಇರಲಿಲ್ಲ. ಯಾಕಂದರೆ ತಂಗಿ ಮಗು ಬೇರೆ ಇತ್ತಲ್ಲ, ಬಿಟ್ಟು ಬರಲಿಕ್ಕೆ ಮನಸ್ಸಾಗಿಲ್ಲ, ಒಂಥರ ಖುಷಿ ಆಗ್ತಿತ್ತು. ತುಂಬ ಒಂಥರ ಬೇಜಾರು. ಅಂದರೆ ಬೇರೆ ಮಕ್ಕಳಿಗೆಲ್ಲ ಸ್ಕೂಲು ರಜೆ ಸ್ಟಾರ್ಟ್ ಅಲ್ವಾ, ಇವನಿಗೆ ಲಾಸ್ಟ್ ಒಂದು ಎಕ್ಸಾಮ್ ಆದಮೇಲೆ ಟೂ ವೀಕ್ಸ್ ರಜೆ ಇತ್ತಷ್ಟೇ. ಅದಾದಮೇಲೆ ಇವಾಗ ಮತ್ತೆ ಸ್ಕೂಲ್ ಸ್ಟಾರ್ಟ್ ಏಪ್ರಿಲಲ್ಲಿ, ಆಮೇಲೆ ಮೇಲಿ ರಜೆ ಇರುತ್ತೆ. ಇಲ್ಲಿ ಹೇಗಂದರೆ ಅವನು ಕೇಂದ್ರೀಯ ವಿದ್ಯಾಲಯಕ್ಕೆ ಹೋಗೋದ್ರಿಂದ ಬೇರೆ ಸ್ಕೂಲ್, ಲೋಕಲ್ ಸ್ಕೂಲು ಕೆಲವ್ರಿಗೆ ಇವತ್ತೇ ಸ್ಟಾರ್ಟು ಇಲ್ಲೂ. ಇವನ್ ಸ್ಕೂಲಲ್ಲಿ ಹೇಗೆ ಅಂದರೆ ಅಂದರೆ summer holiday, winter holiday, autumn season holiday ಈ ಥರ ಎಲ್ಲ ಕೊಡ್ತಾರೆ. ಸೊ ಸಮ್ಮರ್ ಸೀಸನ್ ಅಂದರೆ ಮೇಯಲ್ಲಿ ಸ್ಟಾರ್ಟ್ ಆಗುತ್ತೆ. ಮೇಯಲ್ಲಿ ಫುಲ್ ರಜೆ ಇರುತ್ತೆ. ಅದಾದಮೇಲೆ ಜೂನಲ್ಲಿ ಹಾಫ್ ಮಂತ್ ರಜೆ ಇರುತ್ತೆ. ಕೆ ವಿಯಲ್ಲಿ ಜಾಸ್ತಿಯಾಗಿ ಟ್ರಾನ್ಸ್ಫರೇಬಲ್ ಜಾಬ್ ಅವ್ರು ಇರ್ತಾರಲ್ಲ, ಸೊ ಅದಕ್ಕೋಸ್ಕರ ಮೇ ಬಿ ಈ ಥರ ಮಾಡ್ತಾರೇನೋ. ಯಾಕಂದರೆ ಜೂನಲ್ಲಿ ಫಸ್ಟಿಗೆ ಟ್ರಾನ್ಸ್ಫರೇಬಲ್ ಜಾಬ್ ಇದ್ದರೆ ಮಕ್ಕಳಿಗಂತೂ ಸ್ಕೂಲಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಆಗಸ್ಟ್ ಮೇಲೇ ಹೋಗ್ಲಿಕ್ಕೆ ಆಗೋದು. ಈಗ ನಮಗೂ ಲಾಸ್ಟ್ ಟೈಮ್ ನಾವು ಗೋವಾಕ್ಕೆ ಬಂದಾಗ ಯುವಾನಿಗೆ ತುಂಬಾ ಕಷ್ಟ ಆಗಿತ್ತಲ್ವ. ಕರ್ನಾಟಕದಲ್ಲೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿತ್ತು, ಅಲ್ಲಿ ಹೋಗ್ಲಿಕ್ಕೂ ಅಲ್ಲ ಇಲ್ಲಿ ಬರಲಿಕ್ಕೂ ಅಲ್ಲ, ಯಾವ ಪ್ಲೇಸ್ ಅಂತ ಹೇಳಿರಲಿಲ್ಲ ನಮಗೆ ಬೇರೆ. ಫಸ್ಟು ತುಂಬಾ ಪ್ರಾಬ್ಲಮ್ ಆಗಿತ್ತು. ಕೆ ವಿ ಹಾಕಿದ್ರಿಂದ ಸ್ವಲ್ಪ ಈಸಿ ಆಯಿತು ಅವನಿಗೆ ಆಗಸ್ಟಲ್ಲಿ ಜಾಯ್ನ್ ಆಗಿದ್ರಿಂದ. ಯಾಕಂದರೆ ಮೇ ಜೂನಲ್ಲಿ ರಜೆ ಇತ್ತಲ್ವ, ಸೊ ಹಾಗೆ. ಸೊ ಅದಕ್ಕೋಸ್ಕರ ನಮಗೆ ಒಳ್ಳೆಯದಂತ ಹೇಳ್ಬೋದು ಟ್ರಾನ್ಸ್ಫರೇಬಲ್ ಜಾಬ್ ಇರುವವರಿಗೆ. ಸೊ ಇವನಿಗೆ ಸ್ಕೂಲ್ ಸ್ಟಾರ್ಟ್, ಇನ್ನು ಮತ್ತೆ ಡೈಲಿ ರೊಟೀನ್ ಸ್ಟಾರ್ಟು. ಅಷ್ಟು ದಿನ ಚೆನ್ನಾಗಾಯಿತು ಮಗು ಜೊತೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಬಾಯ್, ಎಲ್ಲರಿಗೂ ನಮಸ್ಕಾರ.